ಐಕ್ಯ ಹೋರಾಟ ಚಾಲನಾ ಸಮಿತಿಯಿಂದ ಒಂದು ಸಂವಿಧಾನ ಉಳಿವಿನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಕೋಮುವಾದ ತೊಲಗಿಸಿ, ಸಂವಿಧಾನ ಉಳಿಸಿ, ಜೆ ಡಿ ಎಸ್ ಬಿಜೆಪಿ ತೊಲಗಿಸಿ, ಕಾಂಗ್ರೆಸ್ ಅನ್ನು ಗೆಲ್ಲಿಸಿ, ಪ್ರಜಾಪ್ರಭುತ್ವ ಉಳಿಸಿ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಈ ಒಂದು ಉದ್ದೇಶ ಇಷ್ಟುವರೆಗೆ ಸಂ ನಮ್ಮ ಇಷ್ಟೊತ್ತು ನಮ್ಮ ಮಿತ್ರ ಮಿತ್ರರೆಲ್ಲ ಹೇಳಿದ್ದಾರೆ ಏನೋ ಸಂವಿಧಾನದ ಬಗ್ಗೆ. ನಾನು ಸಂವಿಧಾನದ ಬಗ್ಗೆ ಜಾಸ್ತಿ ಹೇಳೋಕ್ಕಾಗಲ್ಲ. ನಮ್ಮ ಮುಂದಿನ ನಮ್ಮ ಮಕ್ಕಳು ಭವಿಷ್ಯತ್ತು ಸಾವು ಬದುಕಿನ ಅಪಾಯದಲ್ಲಿದೆ. ಹಾಗಾಗಿ ನಾವು ಪ್ರಜ್ಞಾವಂತರಾಗಬೇಕಿದೆ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಮಹಾನ್ ಶಕ್ತಿ ಮತದಾನ. ಆ ಮತದಾನವನ್ನು ಇಪ್ಪತ್ತಾರನೇ ತಾರೀಕು ಲೋಕಸಭಾ ಎಲೆಕ್ಷನ್ ನಾವು ನಮ್ಮ ಒಗ್ಗಟ್ಟಿನ ಪ್ರದರ್ಶನ ತೋರಿಸಿ ಅತಿ ಹೆಚ್ಚಿನ ಮತಗಳಿಂದ ಕಾಂಗ್ರೆಸ್ ಅನ್ನು ಈ ಮುಳಬಾಗಿಲು ತಾಲೂಕಲ್ಲಿ ಕೊಟ್ಟು ಕಾಂಗ್ರೆಸ್ ಅನ್ನ ಉಸ್ತುವಾರಿಯಾದಂತಹ ಬ್ಲಾಕ್ ಅಧ್ಯಕ್ಷರು ಮತ್ತೆ ನಮ್ಮ ಆದಿನಾರಾಯಣ ಕೈಬಲ ಪಡಿಸಿ ನಾವು ಹೆಚ್ಚಿನ ಮತಗಳು ಕೊಟ್ಟು ಕಾಂಗ್ರೆಸ್ ಗೆಲ್ಲಿಸ್ಬೇಕಂತ ಕೋರ್ತಾ, ಇನ್ನ ಅನೇಕ ಜನ ಮಾತಾಡೋರು ಇದ್ದಾರೆ. ನಾನು ಬೇರೆ ಎಲ್ಲ ಮಾತಾಡಿದ್ರೆ ಚೆನ್ನಾಗಿರಲ್ಲ. ದಯವಿಟ್ಟು ಕಾಂಗ್ರೆಸ್ಗೆ ಜೈ, ಕಾಂಗ್ರೆಸ್ಗೆ ಮತ ಹಾಕಬೇಕು, ಜೆ ಡಿ ಎಸ್ ಬಿಜೆಪಿನ ಸೋಲಿಸಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಕ್ತಾಯ. ಜೈ ಭೀಮ್, ಜೈ ಭಾರತ್.